Hi everyone, welcome back to my channel. So ನಾನು vlog ಮಾಡ್ತಾ ಇದ್ದೇನೆ. ತುಂಬ ದಿನದ ನಂತರ vlog ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಸೊ I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ. ಸೊ ಇವಾಗ ಆಲ್ಮೋಸ್ಟ್ ಮಾರ್ನಿಂಗ್ ಆಗಿದೆ, ಸಿಕ್ಸ್ ಥರ್ಟಿ. ಸೊ ನಾನಿವಾಗ ತೋರಿಸ್ತೇನೆ ನಿಮಗೆ ಯಾವ ಥರ ಇದೆ ಹೊರಗಡೆ ವ್ಯೂ ಅಂತ. So let's get started. Usually ನಾನು ತೋರಿಸ್ತೇನೆ ವ್ಲಾಗ್ನಲ್ಲಿ. ಸೊ ಇವಾಗ ನಾನು ಪುನಃ ತೋರಿಸ್ತಾ ಇದ್ದೇನೆ. ನೋಡಿ, ನದಿಯಲ್ಲಿ ಎಷ್ಟು ನೀರಾಗಿದೆ ಅಂತ ನೀವು ಇವಾಗ ನೋಡ್ಬೋದು. ಸೊ ಅಲ್ಲಿ ನೋಡಿ, ಸಿಕ್ಕಾಪಟ್ಟೆ ನೀರಾಗಿದೆ. ಇಲ್ಲದಿದ್ದರೆ ಎಷ್ಟು ನೀರಿರಲ್ಲ, ಸ್ವಲ್ಪ ನೀರಿರುತ್ತೆ. ಸೊ ಟಡಾ. ಸೊ ಹಿತ್ತಲಲ್ಲೆಲ್ಲ ನೀರು ಬಂದು ಬರುತ್ತೆ. ಸೊ ಈ ಸಲ ಅಷ್ಟು ಬರಲಿಲ್ಲ, ಸೊ ಬರೋದು ಬೇಡ. So let's get started. ಹೋಗೋಣ ಕಿಚನ್ಗೆ. ಸೊ ಇದು ನಮ್ಮದು ಸಾಶಂದು ಬ್ಯಾಗ್. ಸೊ ಅದು ಅವಳದು ಡೈಪರ್ ಇದು ಬ್ಯಾಗ್. ಸೊ ಸೊ ಇವಾಗ ವಾಶಿಗೆ ಹಾಕ್ಲಿಕ್ಕುಂಟು ಕ್ಲಾತ್ಸ್ ಎಲ್ಲ. ಸೊ ಅದನ್ನ ಹಾಕೋಣ. ದಿನ ಆಗಿತ್ತು ವಾಶ್ ಮಾಡದೆ. ಸೊ ತುಂಬ ಇದೆ, ಒಣಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಹಂಗೇ ಇಟ್ಟಿದ್ದೆ ನೀರು ಬಟ್ಟೆಗಳನ್ನು. ಸೊ ಇವತ್ತು ನಾನು ಅದನ್ನೆಲ್ಲ ವಾಶ್ ಮಾಡಬೇಕು, ಡ್ರೈ ಮಾಡಬೇಕು. So let's get started. So ಬಟ್ಟೆ ತುಂಬ ದಿನದ ನಂತರ ವಾಶ್ ಮಾಡ್ತಾ ಇದ್ದೇವೆ. ಸೊ ಮಳೆ ಆದ್ದರಿಂದ ವಾಶ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಇವತ್ತು ನಾನು ವಾಶ್ ಮಾಡಿ ಫಿನಿಶ್ ಮಾಡಬೇಕು. ಟೀ. ಸೊ ನಮ್ಮದು ಡೇ ಚಾದಿಂದ ಸ್ಟಾರ್ಟ್ ಆಗ್ತದೆ. So tea.
ಸೊ ಹಾಯ್ ಫ್ರೆಂಡ್ಸ್, ಕ್ವಿಕ್ಕಾಗಿ ನಮ್ಮದು ಚಹಾ ಆಯಿತು. ಸೊ ನಾನಿವಾಗ ಅಂದ್ಕೊಂಡೆ ಒಂದು ಕ್ವಿಕ್ಕಾಗಿ ಒಂದು ಪುಲಾವ್ ಮಾಡೋಣ ಅಂತ. ಸೊ I hope ನಿಮಗೆ ಇಷ್ಟ ಆಗ್ಬೋದು ಅಂತ.
ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನನ್ನೇ ಇಟ್ಕೊಂಡು ನಾನು ಮಾಡ್ತಾ ಇರೋದು. ಸೊ ಮನೇಲಿ ಸ್ವಲ್ಪ ಕ್ಯಾರೆಟ್ ಇತ್ತು, ಹಾಗೆ ಅದನ್ನ ಯೂಸ್ ಮಾಡಿದೆ. ಸೊ ನೀವು ಹಾಗೇನೆ ಏನಾದರೂ ಪುಲಾವ್ ಮಾಡಬೇಕಂದ್ರೆ ಮನೇಲಿ ಏನೆಲ್ಲ ಐಟಮ್ಸ್ ಇದೆ ಅದನ್ನ ಇಟ್ಕೊಂಡು ನೀವು ಮಾಡ್ಬೋದು.
ಸಿಂಪಲ್ ಆಗಿ ಮನೇಲಿ ಏನಿದೆ ಅದನ್ನು ಇಟ್ಕೊಂಡು ನಾನು ಮಾಡ್ತಾ ಇದ್ದೇನೆ.
ಏನು ಹೊಸದಾಗಿ ಏನು ತರಬೇಕಂತಿಲ್ಲ, ಬಟ್ ರೈಸ್ ಒಂದಿದ್ದರೆ ಸಾಕು. ಸೊ ಕ್ವಿಕ್ಕಾಗಿ ನಿಮಗೆ ಮಾಡ್ಬೋದು, ತುಂಬ ಈಸಿ ಬೀಸಿ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪಿದು ಪೇಸ್ಟ್, ಸೊ ಅದನ್ನ ಹಾಕಿದ್ದೆ ನಾನು ಸ್ವಲ್ಪ. ಹಾಗೆಯೇ ಒಂದು ಪರಿಮಳಕ್ಕೋಸ್ಕರ ಬಿರಿಯಾನಿ ಎಲೆ ಅಂತ ಬರುತ್ತಲ್ಲ, ಅದನ್ನ ಹಾಕಿದೆ. ತುಂಬ ಸ್ಮೆಲ್ ಬರುತ್ತೆ ಇದು. ಬಿ ಪುಲಾವಿಗೆಲ್ಲ ಹಾಕಿದರೆ ಒಳ್ಳೆ ಬಿರಿಯಾನಿ ಸ್ಮೆಲ್ಲೇ ಬರುತ್ತೆ. ಸೊ ನೀವು ಟ್ರೈ ಮಾಡ್ಬೋದು ಮನೇಲಿದ್ದರೆ, ಇಲ್ಲದಿದ್ದರೆ ಯಾರಾದರೂ ಮನೇಲಿದ್ದರೆ ಅದನ್ನ ಪ್ಲಕ್ ಮಾಡಿ ನೀವು ಹಾಕ್ಬೋದು. ಇವಾಗ ನಾನು ನೆನೆಸಿಟ್ಟಿರುವ ಅಕ್ಕಿನ ಹಾಕ್ತಾ ಇದ್ದೇನೆ. ಒಂದು ಎರಡು ಬಿಗಿಲು ಸಾಕು, ನಂದು ಎರಡು ಬಿಗಿಲಾಗಿದೆ. ಸೊ ನಾನು ಇವಾಗ ಓಪನ್ ಮಾಡಿ ನೋಡುವಾಗ ಅನ್ನ ಅಂತೂ ತುಂಬಾ ಬಿಡಿ ಬಿಡಿಯಾಗಿತ್ತು. ಸೊ ತುಂಬ ಬೆಂದ್ರೂ ಒಳ್ಳೆ ಆಗಲ್ಲ, ತುಂಬ ಬೇಯದಿದ್ರೂ ಒಳ್ಳೆಯದಾಗಲ್ಲ. ಸೊ ಹದಾ ಮೀಡಿಯಮಲ್ಲಿದ್ದರೆ ತುಂಬ ಒಳ್ಳೆ ಆಗುತ್ತೆ, ಟೇಸ್ಟಿ ಆಗುತ್ತೆ. ಇವತ್ತಿನ vlog ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸಿಗೋಣ ಇನ್ನೊಂದು ಹೊಸ vlog ನ ಜೊತೆಗೆ. ಸೊ ಅಲ್ಲಿ ತನಕ tata, bye bye, see you. I.